ಮನೆಯ ಪೂರ್ವ ಈಶಾನ್ಯದ ಬಾಗಿಲು ಇದು. ಇದು ಮನೆ ಉತ್ತರ ಈಶಾನ್ಯ, ಇದು ಪೂರ್ವ ಈಶಾನ್ಯದ ಬಾಗಿಲು, ಗಡಿಯಾರ ಚಾಲ್ತಿಯಲ್ಲಿ ಇದೆ. ಈಗ ಮನೆಯಲ್ಲಿ ಮೂರ್ಖತನದ ಸಂಕೇತ ಮಾಡ್ತಾರೆ ಜನರು. ಏನಂತ? ಈಶಾನ್ಯದಲ್ಲಿ ನೀರಿರ್ಬೇಕಂತೆ, ಈಶಾನ್ಯದಲ್ಲಿ ಭೂಮಿ ಕೆಳಗೆ ನೀರಿರಬೇಕು, ಭೂಮಿ ಮೇಲೆ ಈ ಥರ ಅಲಂಕಾರ ಮಾಡ್ಕೊಂಡು ನೀರಿಡೋದ್ರಲ್ಲಿ ವಾಸ್ತು ಇಲ್ಲ, ಇದು ಮೂರ್ಖತನ. ಈಶಾನ್ಯದಲ್ಲಿ ಭೂಮಿ ಕೆಳಗೆ ನೀವು ಬೇಕೇ ಬೇಕು ಅಂದು ಕಟ್ ಮಾಡಿಸಿ ನೀರಿಟ್ಕೊಳ್ಳಿ ಬೇಕು ಅಂದರೆ. ವಾಸ್ತುಗೆ ಮನೆಯೊಳಗೆ ನೀರಿನ ಒಂದು ಅವಶ್ಯಕತೆ ಇಲ್ಲ. ಇಲ್ಲಿ ಅಕ್ವೇರಿಯಂ ಇಡೋದಾಗಲಿ ಅಥವಾ ಈ ಥರ ನೀರಿಂದ ಒಂದು ಕೊಡದಲ್ಲಿ ಹೂವಿನಿಟ್ಟು ನೋಡಿಸಿ, ಇದು ಈ ಥರ ಇಡೋದಾಗಲಿ ದಯವಿಟ್ಟು ಮಾಡ್ಕೋಬೇಡಿ. ಇದರಿಂದ ವಾಸ್ತು ಆಗಲ್ಲ. ಮನೆಯಲ್ಲಿ ಈ ರೀತಿ ಈಶಾನ್ಯದಲ್ಲಿ ಅವ್ಯವಸ್ಥೆ, ಅದು ಮೂರ್ಖತನ. ನೋಡ್ಕೊಳ್ಳಿ, ಈ ಥರ ಎಲ್ಲ ಸುಮ್ಮನೆ ಟೈಮ್ ಪಾಸ್ ಕೂಡ ಮಾಡಕ್ಕೆ ಹೋಗ್ಬೇಡಿ. ವಂದನೆಗಳು.